ಹಾಯ್ ಸ್ನೇಹಿತರೆ, ಇವತ್ತು ನಾವು ನಾಲ್ಕು ಗೋಡೆ ಮಧ್ಯೆ ಇದ್ದರೆ ಏನಾಗತ್ತೆ ಎನ್ನುವುದರ ಬಗ್ಗೆ ಒಂದು ಚಿಕ್ಕ ಕತೆ ಹೇಳುತ್ತೇನೆ. ಸ್ನೇಹಿತರೆ, ನಾವು ನಾಲ್ಕು ಜನರ ಜೊತೆ, ಒಂದು ಸಮೂಹದ ಜೊತೆ, ಬಣ್ಣ ಬಣ್ಣದ ಮಾತನಾಡುವ ಜನರ ಜೊತೆ ಇದ್ದಾಗ ನಮಗೆ ಅವರ ಮಾತಿನಿಂದ ನೋವಾಗಬಹುದು ಅಥವಾ ಅವರ ಸಂಬಂಧದಿಂದ ನಮಗೆ ನೋವು ಕೂಡ ಆಗ್ಬೋದು. ಆದ್ದರಿಂದ ನಾವು ಬಣ್ಣ ಬಣ್ಣದ ಮಾತುಗಳನ್ನಾಡುವ ಜನರ ಮಧ್ಯೆ ಇರುವುದಕ್ಕಿಂತ ನಾಲ್ಕು ಗೋಡೆ ಮಧ್ಯೆ ಇದ್ದು ನೋಡಿ, ಆಗ ಆಗೋ ಸಂತೋಷ ನೆಮ್ಮದಿ ಎಲ್ಲಿ ಸಿಗುವುದಿಲ್ಲ. ಒಂಟಿ ಜೀವನ ತುಂಬ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗತ್ತೆ. ಯಾವಾಗಲೂ ಒಂಟಿ ಒಂಟಿ ಇದ್ದವರೇ ಮುಂದೆ ಯಶಸ್ಸನ್ನು ಸಾಧಿಸಲು ಸಾಧ್ಯ. ನಾಲ್ಕು ಜನರ ಮಧ್ಯೆ ಬಣ್ಣ ಬಣ್ಣದ ಮಾತುಗಳ ಆಡುವರ ಮಧ್ಯೆ ಇದ್ದರೆ ಅವರ ಮಾತಿನಿಂದ ಸಾಕಷ್ಟು ನೋವು ಕೂಡ ಆಗತ್ತೆ. ಆದ್ದರಿಂದ ಬದುಕುವುದಾದರೆ ನಾಲ್ಕು ಗೋಡೆ ಮಧ್ಯೆ ಬದುಕಿ, ಒಂಟಿಯಾಗಿ ಬದುಕಿ, ಇದು ತುಂಬ ಒಳ್ಳೆಯದು. ಹಾಗೂ ಯಾರೋ ಬೇರೆಯವರು ಮಾತನಾಡಿದ್ದಾರೆ ಎಂದು ನಾವು ತಲೆಗೆ ಹಚ್ಚಿಕೊಂಡು ನಮ್ಮ ಜೀವನ ಹಾಳು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ನಮ್ಮ ಮಾತನಾಡುವವರು ಯಾವಾಗಲೂ ನಮ್ಮ ಹಿಂದೆಯೇ ಮಾತನಾಡುತ್ತಾರೆ, ಅವರಿಗೆ ಮುಂದೆ ಬಂದು ಮಾತನಾಡುವ ಧೈರ್ಯ ಇರುವುದಿಲ್ಲ. ಆದ್ದರಿಂದ ಹಿಂದೆ ಮಾತನಾಡುವವರು ಯಾವಾಗಲೂ ಹಿಂದೆ ಇರುತ್ತಾರೆ. ಮತ್ತು ನಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮನ್ನು ಮಾತಾಡಿಸುವ ಜನರಿಂದ ದೂರ ಇರೋಣ. ಅವಶ್ಯಕತೆ ಅನುಕೂಲಕ್ಕಾಗಿ ನಮ್ಮನ್ನು ಉಪಯೋಗಿಸುವ ಜನ ಉಪಯೋಗಿಸಿಕೊಳ್ಳುವಂಥ ಜನರ ಜೊತೆ ಯಾವತ್ತೂ ಸಂಬಂಧವಾಗಲಿ, ಸ್ನೇಹವಾಗಲಿ, ಪ್ರೀತಿಯಾಗಲಿ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಅವರು ಅವಶ್ಯಕತೆ ಮುಗಿದ ಮೇಲೆ ನಮ್ಮನ್ನು ಬಿಟ್ಟು ಹೋಗುತ್ತಾರೆ. ಆ ನೋವಿಗಿಂತ ಈಗಲೇ ಅವರನ್ನು ಬಿಟ್ಟು ನಾವು ಖುಷಿಯಾಗಿ ಬದುಕೋದನ್ನು ಕಲಿಯೋಣ. ಅವಶ್ಯಕತೆ ಇದ್ದಾಗ ಅನುಕೂಲಕ್ಕಾಗಿ ಅಥವಾ ಅವಶ್ಯಕತೆ ಅವಶ್ಯಕತೆಗೆ ಅನುಗುಣವಾಗಿ ನಮ್ಮನ್ನು ಮಾತನಾಡಿಸುವ ಜನರಿಂದ ಆದಷ್ಟು ದೂರ ಇರೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.